Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಗಣಿತ ವಿಷಯದಲ್ಲಿ ಭಾಗ ಒಂದರಲ್ಲಿನ ಮೂರನೇ ಅಧ್ಯಾಯವಾದ ದತ್ತಾಂಶಗಳ ನಿರ್ವಹಣೆ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಒಂದನ್ನು ತಿಳಿಯೋಣ ಮಕ್ಕಳೇ. ನೋಡಿ ಮಕ್ಕಳೇ, ಅಭ್ಯಾಸ ಮೂರು ಪಾಯಿಂಟ್ ಒಂದರಲ್ಲಿ ಮೊದಲ ಲೆಕ್ಕ, ನಿಮ್ಮ ತರಗತಿಯ ಯಾವುದೇ ಹತ್ತು ವಿದ್ಯಾರ್ಥಿಗಳ ಎತ್ತರಗಳ ವ್ಯಾಪ್ತಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನಿಮ್ಮ ತರಗತಿಯಲ್ಲಿನ ವಿದ್ಯಾರ್ಥಿಗಳ ಎತ್ತರವನ್ನು ನೀವು ಇದೇ ಥರ ಬರೆದುಕೊಳ್ಳಿ ಮಕ್ಕಳೇ. ಎತ್ತರಗಳ ವ್ಯಾಪ್ತಿ ಅಂದಾಗ ವ್ಯಾಪ್ತಿ ಕಂಡುಹಿಡಿಬೇಕು ಅಂದರೆ ಗರಿಷ್ಠ ಸಂಖ್ಯೆಯಲ್ಲಿ ನಾವು ಕನಿಷ್ಠ ಸಂಖ್ಯೆಯನ್ನು ಕಳಿಬೇಕು ಮಕ್ಕಳೇ. ಹಾಗಾದರೆ ಈ ಹತ್ತು ವಿದ್ಯಾರ್ಥಿಗಳಲ್ಲಿ ಗರಿಷ್ಠ ಅಂದರೆ ಅತಿ ಹೆಚ್ಚು ಎತ್ತರವನ್ನು ಹೊಂದಿರತಕ್ಕಂತಹ ವಿದ್ಯಾರ್ಥಿಯ ಎತ್ತರ ಎಷ್ಟು ಮಕ್ಕಳೇ? ನೋಡಿ, ನೂರ ನಲವತ್ತೊಂದು ಸೆಂಟಿಮೀಟರ್ ಅಲ್ವಾ? ನೂರ ನಲವತ್ತೊಂದು ಸೆಂಟಿಮೀಟರ್. ಅದೇ ರೀತಿಯಲ್ಲಿ ಕನಿಷ್ಠ ಅಂದರೆ ಅತಿ ಕಡಿಮೆ ಎತ್ತರವನ್ನು ಹೊಂದಿರತಕ್ಕಂತಹ ವಿದ್ಯಾರ್ಥಿಯ ಎತ್ತರ ಎಷ್ಟು ಮಕ್ಕಳೇ? ನೋಡಿ, ನೂರ ಹತ್ತು ಸೆಂಟಿಮೀಟರ್. ಹಾಗಾದರೆ ಎತ್ತರಗಳ ವ್ಯಾಪ್ತಿ ಕಂಡುಹಿಡಿಯೋದು ಹೇಗೆ ಮಕ್ಕಳೇ? ಗರಿಷ್ಠ ಸಂಖ್ಯೆಯಲ್ಲಿ ಕನಿಷ್ಠ ಸಂಖ್ಯೆಯನ್ನು ಕಳಿಬೇಕು. ನೂರ ನಲವತ್ತೊಂದರಲ್ಲಿ ನೂರ ಹತ್ತನ್ನು ಕಳೆದ್ರೆ ಮೂವತ್ತೊಂದು ಸೆಂಟಿಮೀಟರ್ ಮಕ್ಕಳೇ. ನಿಮ್ಮ ತರಗತಿಯಲ್ಲಿನ ವಿದ್ಯಾರ್ಥಿಗಳ ಎತ್ತರ ಬೇರೆ ಇರಬಹುದು ಮಕ್ಕಳೇ. ನೋಡಿ, ಈ ರೀತಿ ಮಾಡಬೇಕು ಮಕ್ಕಳೇ. ಎತ್ತರಗಳ ವ್ಯಾಪ್ತಿ ಅಂದಾಗ ಗರಿಷ್ಠ ಸಂಖ್ಯೆಯಲ್ಲಿ ಕನಿಷ್ಠ ಸಂಖ್ಯೆಯನ್ನು ಕಳಿಬೇಕು. ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮುಂದೆ ನೀಡಿರುವ ತರಗತಿ ಮೌಲ್ಯಮಾಪನದ ಅಂಕಗಳಿಗೆ ಕೋಷ್ಟಕ ರಚಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಅಂಕಗಳನ್ನು ಕೊಟ್ಟಿದ್ದಾರೆ. ಇವುಗಳಿಗೆ ನೀವು ಕೋಷ್ಟಕವನ್ನು ರಚಿಸಬೇಕು. ನೋಡಿ, ಒಂದು ಸೈಡಲ್ಲಿ ಅಂಕಗಳನ್ನು ಬರೆದುಕೊಳ್ಬೇಕು ಮಕ್ಕಳೇ, ಇನ್ನೊಂದು ಸೈಡಲ್ಲಿ ಟ್ಯಾಲಿ ಮಾಡಬೇಕು ಮಕ್ಕಳೇ, ಇನ್ನೊಂದು ಸೈಡಲ್ಲಿ ಆವೃತ್ತಿ. ನೋಡಿ ಮಕ್ಕಳೇ, ಅಂಕಗಳು ಇಲ್ಲಿ ಒಂದರಿಂದ ಒಂಬತ್ತು ಅಂಕಿಯವರೆಗೆ ನಾವು ಇಲ್ಲಿ ಅಂಕಗಳನ್ನು ನೋಡಬಹುದು. ಒಂದರಿಂದ ಪ್ರಾರಂಭವಾಗಿದೆ ಅಲ್ವಾ? ನಂತರ ಕೊನೆಯ ಅಂಕಿ ಯಾವುದು ಮಕ್ಕಳೇ? ಒಂಬತ್ತು. ಹಾಗಾಗಿ ಒಂದರಿಂದ ಒಂಬತ್ತು ನೀವು ಅಂಕಗಳನ್ನು ಬರೆದುಕೊಳ್ಬೇಕು. ನಂತರ ನೋಡಿ ಮಕ್ಕಳೇ, ಆವೃತ್ತಿ. ಆವೃತ್ತಿ ಅಂದ್ರೆ ಏನು ಮಕ್ಕಳೇ? ನೋಡಿ, ಒಂದಂಕ ಎಷ್ಟು ಬಾರಿ ಪುನರಾವರ್ತಿತ ಆಗಿದೆ? ಒಂದಂಕ ಒಂದೇ ಬಾರಿ ಬಂದಿದೆ ಅಲ್ವಾ ಮಕ್ಕಳೇ? ಹಾಗಾಗಿ ಒಂದು. ಹಾಗಾಗಿ ಟ್ಯಾಲಿನಲ್ಲಿ ಒಂದು ಬರುತ್ತೆ ಮಕ್ಕಳೇ. ಎರಡು, ಎರಡು ಅಂಕಗಳು ಎಷ್ಟು ಬಾರಿ ಬಂದಿದೆ ಮಕ್ಕಳೇ? ನೋಡಿ, ಒಂದು, ಎರಡು, ಹೌದಲ್ವಾ? ಹಾಗಾಗಿ ಇಲ್ಲಿ ಎರಡು ಅಂತ ಬರಿಬೇಕು. ಇದಕ್ಕೆ ಟ್ಯಾಲಿ ಈ ರೀತಿ ಹಾಕಬೇಕು ಮಕ್ಕಳೇ, ಗೊತ್ತಿದೆ ಅಲ್ವಾ? ನಂತರ ಅಂಕ ಮೂರು ಎಷ್ಟು ಬಾರಿ ಬಂದಿದೆ ನೋಡಿ ಮಕ್ಕಳೇ, ಇಲ್ಲಿ ಒಂದು ಬಾರಿ.
ಅಷ್ಟೇ ಅಲ್ವಾ, ಒಂದು ಬಾರಿ. ಹಾಗಾಗಿ ಒಂದು ಗೆರೆಯನ್ನು ಹಾಕಬೇಕು. ನಂತರ ನಾಲ್ಕು ಅಂಕಗಳು ಎಷ್ಟು ಬಾರಿ ಪುನರಾವರ್ತಿತ ಆಗಿದೆ ಮಕ್ಕಳೇ? ಒಂದು ಬಾರಿ, ಎರಡು ಬಾರಿ, ನಂತರ ಮೂರು ಬಾರಿ. ಹಾಗಾಗಿ ಮೂರು, ಆವೃತ್ತಿ ಮೂರು. ಇಲ್ಲಿ ಮೂರು ಗೆರೆಗಳನ್ನು ಹಾಕಬೇಕು. ನಂತರ ಐದು ಅಂಕಗಳು ಎಷ್ಟು ಬಾರಿ ಬಂದಿದೆ ಮಕ್ಕಳೇ? ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಬಾರಿ ಬಂದಿದೆ ಅಲ್ವಾ? ಹಾಗಾಗಿ ಆವೃತ್ತಿ ಐದು. ಐದು ಗೆರೆಗಳನ್ನು ಹಾಕೋದು ಗೊತ್ತಿದೆ ಅಲ್ವಾ ಮಕ್ಕಳೇ? ನಾಲ್ಕು ಗೆರೆಗಳನ್ನು ಹಾಕಬೇಕು. ನಂತರ ಈ ರೀತಿ ಓರೆಯಾಗಿ ಗೆರೆಯನ್ನು ಹಾಕಿದರೆ ಐದು ಅಂತ ಅರ್ಥ ಮಕ್ಕಳೇ. ನಂತರ ಅಂಕ ಆರು ಎಷ್ಟು ಬಾರಿ ಪುನರಾವರ್ತಿತ ಆಗಿದೆ ಮಕ್ಕಳೇ? ನೋಡಿ, ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಬಾರಿ ಪುನರಾವರ್ತಿತ ಆಗಿದೆ. ಹಾಗಾಗಿ ನಾಲ್ಕು ಗೆರೆಗಳು. ಏಳು ಅಂಕಗಳು ನೋಡಿ, ಒಂದು ಬಾರಿ, ಇಲ್ಲಿ ಕೊನೆಗೆ ಎರಡು ಬಾರಿ, ಎರಡು ಬಾರಿ. ಹಾಗಾಗಿ ಎರಡು ಗೀಟುಗಳು. ಎಂಟು ಅಂಕಗಳು ಎಷ್ಟು ಜನಕ್ಕೆ ಬಂದಿದೆ ಮಕ್ಕಳೇ? ನೋಡಿ, ಒಂದು ಬಾರಿ ಮಾತ್ರ ಬಂದಿದೆ ಅಲ್ವಾ? ಹಾಗಾಗಿ ಆವೃತ್ತಿ ಒಂದು, ಟ್ಯಾಲಿ ಒಂದು ಗೆರೆ ಮಕ್ಕಳೇ. ನಂತರ ಒಂಬತ್ತು ಅಂಕಗಳು ಎಷ್ಟು ಜನಕ್ಕೆ ಬಂದಿದೆ ಮಕ್ಕಳೇ? ನೋಡಿ, ಗಮನಿಸಿ, ಒಂದು ಬಾರಿ. ಹಾಗಾಗಿ ಆವೃತ್ತಿ ಒಂದು, ಟ್ಯಾಲಿ ಸಹ ಒಂದು ಗೆರೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಇದೇ ರೀತಿ ನೀವು ಸಹ ಕೋಷ್ಟಕವನ್ನು ರಚಿಸಿ ಮಕ್ಕಳೇ. ನಂತರದ ಪ್ರಶ್ನೆಯನ್ನು ಗಮನಿಸಿ, ಯಾವ ಸಂಖ್ಯೆಯು ಅತ್ಯಂತ ದೊಡ್ಡದಾಗಿದೆ? ನೋಡಿ ಮಕ್ಕಳೇ, ಇದರಲ್ಲಿ ಯಾವ ಸಂಖ್ಯೆ ಅತ್ಯಂತ ದೊಡ್ಡದಾಗಿದೆ? ಒಂಬತ್ತಲ್ವಾ? ಹಾಗಾಗಿ ಒಂಬತ್ತು ಅತ್ಯಂತ ದೊಡ್ಡ ಸಂಖ್ಯೆಯಾಗಿದೆ. ನಂತರ ನೋಡಿ ಮಕ್ಕಳೇ, ಯಾವ ಸಂಖ್ಯೆಯು ಅತ್ಯಂತ ಚಿಕ್ಕದಾಗಿದೆ? ನೋಡಿ ಮಕ್ಕಳೇ, ಇದರಲ್ಲಿ ಯಾವ ಸಂಖ್ಯೆ ಅತ್ಯಂತ ಚಿಕ್ಕದಾಗಿದೆ? ಕೋಷ್ಟಕವನ್ನು ಗಮನಿಸಿ ಮಕ್ಕಳೇ, ಒಂದಲ್ವಾ? ಒಂದು ಅತ್ಯಂತ ಚಿಕ್ಕದಾಗಿದೆ. ನಂತರ ನೋಡಿ, ದತ್ತಾಂಶಗಳ ವ್ಯಾಪ್ತಿ ಏನು? ನಾ ಹೇಳ್ಕೊಟ್ಟಿದ್ನಲ್ವಾ ಮಕ್ಕಳೇ, ವ್ಯಾಪ್ತಿ ಅಂತಂದ್ರೆ ಗರಿಷ್ಠ ಸಂಖ್ಯೆಯಲ್ಲಿ ಕನಿಷ್ಠ ಸಂಖ್ಯೆಯನ್ನ ಕಳೆಯುವುದು ಅಲ್ವಾ? ಹಾಗಾದ್ರೆ ಗರಿಷ್ಠ ಸಂಖ್ಯೆ ಯಾವುದಾಗಿತ್ತು? ಒಂಬತ್ತಾಗಿತ್ತಲ್ವಾ? ಕನಿಷ್ಠ ಸಂಖ್ಯೆ ಒಂದು. ಹಾಗಾಗಿ ಒಂಬತ್ತರಲ್ಲಿ ಒಂದನ್ನು ಕಳೆದ್ರೆ ಎಂಟು. ಎಂಟು ದತ್ತಾಂಶಗಳ ವ್ಯಾಪ್ತಿಯಾಗಿದೆ ಮಕ್ಕಳೇ. ನಂತರ ಅಂಕಗಣಿತ ಸರಾಸರಿ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಕೋಷ್ಟಕವನ್ನ ರಚನೆ ಮಾಡ್ಕೊಂಡಿದ್ದೀರಲ್ವಾ? ಆ ಕೋಷ್ಟಕದ ಅಂಕಗಳ ಸರಾಸರಿಯನ್ನ ನೀವು ಬರಿಬೇಕು. ನೋಡಿ, ಸರಾಸರಿಯನ್ನು ಕಂಡುಹಿಡಿತಕ್ಕಂಥ ಸೂತ್ರ ಏನು? ಅಂಕಗಳ ಸರಾಸರಿ ಎಲ್ಲ ಅಂಕಗಳ ಮೊತ್ತ ಬೈ ಅಂಕಗಳ ಸಂಖ್ಯೆ. ನೋಡಿ ಮಕ್ಕಳೇ, ಸರಾಸರಿಯನ್ನು ಕಂಡುಹಿಡಿಯೋದು ಹೇಗೆ ಅಂತ. ಎಲ್ಲ ಅಂಕಗಳ ಮೊತ್ತ ಅಂದ್ರೆ ಈ ಎಲ್ಲ ಅಂಕಗಳನ್ನು ನೀವು ಕೂಡಬೇಕಾಗುತ್ತೆ. ಹಾಗಾಗಿ ನೋಡಿ, ಈ ರೀತಿ ಹಾಕೊಳ್ಳಿ ಮಕ್ಕಳೇ, ಪ್ಲಸ್ ಹಾಕೊಂಡ್ಬಿಟ್ಟು ಈ ಎಲ್ಲ ಅಂಕಗಳನ್ನು ಕೂಡಿ ಮಕ್ಕಳೇ. ನಂತರ ಅಂಕಗಳ ಸಂಖ್ಯೆ, ಈ ಸಂಖ್ಯೆಗಳು ಎಷ್ಟಿವೆ ಮಕ್ಕಳೇ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು.
ಇಪ್ಪತ್ತು ಅಂಕಗಳ ಸಂಖ್ಯೆ ಇದೆ ಅಲ್ವಾ ಮಕ್ಕಳೇ, ಅದನ್ನು ಇಪ್ಪತ್ತು ಇಲ್ಲಿ ಬರಿಬೇಕು ಮಕ್ಕಳೇ. ನಂತರ ನೋಡಿ ಮಕ್ಕಳೇ, ಈ ಎಲ್ಲ ಅಂಕಗಳ ಮೊತ್ತ ಎಷ್ಟಾಗುತ್ತೆ ಅಂತ ಕೂಡಿ ಮಕ್ಕಳೇ. ಕೂಡಿದಾಗ ಬರುವ ಉತ್ತರ ನೂರು ಮಕ್ಕಳೇ ಬೈ ಇಪ್ಪತ್ತು. ಇದೆರಡನ್ನೂ ಸಹ ನೀವು ಭಾಗಿಸಿ ಮಕ್ಕಳೇ. ಇಪ್ಪತ್ತೊಂದಲೇ ಇಪ್ಪತ್ತು, ಇಪ್ಪತ್ತೈದಲೇ ನೂರು. ಹಾಗಾದರೆ ಅಂಕಗಣಿತದ ಸರಾಸರಿ ಎಷ್ಟು ಮಕ್ಕಳೇ? ಐದು. ನಂತರದ ಪ್ರಶ್ನೆಯನ್ನು ಗಮನಿಸಿ. ಮೊದಲ ಐದು ಪೂರ್ಣ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ ಅಂತ ಇದೆ ಮಕ್ಕಳೇ. ನೋಡಿ, ಮೊದಲ ಐದು ಪೂರ್ಣ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು ಯಾವುವು ಅಂತ ಗೊತ್ತಿದೆ ಅಲ್ವಾ ಮಕ್ಕಳೇ? ಪೂರ್ಣ ಸಂಖ್ಯೆಗಳು ಯಾವಾಗಲೂ ಸೊನ್ನೆಯಿಂದ ಪ್ರಾರಂಭವಾಗ್ತವಲ್ವಾ? ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಈ ರೀತಿ ಮುಂದುವರಿತಾ ಹೋಗ್ತವೆ ಅಲ್ವಾ ಮಕ್ಕಳೇ? ಇಲ್ಲಿ ಕೇಳಿರೋದೇನು ಅಂದ್ರೆ ಮೊದಲ ಐದು ಪೂರ್ಣ ಸಂಖ್ಯೆಗಳು. ಮೊದಲ ಐದು ಪೂರ್ಣ ಸಂಖ್ಯೆಗಳು ಯಾವುವು ಮಕ್ಕಳೇ? ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು ಅಲ್ವಾ? ಇಲ್ಲಿ ನೋಡಿ, ಸರಾಸರಿ ಕೇಳಿದಾರೆ ಮಕ್ಕಳೇ. ಸರಾಸರಿ ಕಂಡುಹಿಡಿತಕ್ಕಂಥ ಸೂತ್ರ ಏನು ಮಕ್ಕಳೇ? ಸರಾಸರಿ is equal to ಪೂರ್ಣ ಸಂಖ್ಯೆಗಳ ಮೊತ್ತ, ಪೂರ್ಣ ಸಂಖ್ಯೆಗಳ ಮೊತ್ತ ಬೈ ಒಟ್ಟು ಸಂಖ್ಯೆ. ಪೂರ್ಣ ಸಂಖ್ಯೆಗಳ ಮೊತ್ತ ಅಂದ್ರೆ ಯಾವ ಬರಿಬೇಕು ಹೇಳಿ ಮಕ್ಕಳೇ? ಇವೇ ಪೂರ್ಣ ಸಂಖ್ಯೆಗಳನ್ನ ಕೂಡಬೇಕಾಗುತ್ತೆ ಅಲ್ವಾ? ಅದನ್ನ ಈ ರೀತಿ ಬರ್ಕೊಳ್ಳಿ ಮಕ್ಕಳೇ, ನಿಮಗೆ ಅರ್ಥ ಆಗುತ್ತೆ. ನೋಡಿ, ಸೊನ್ನೆ ಪ್ಲಸ್ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಇವುಗಳನ್ನು ಕೂಡಬೇಕು. ಬರಿಬೋದು, ಇಲ್ಲಾಂದ್ರೆ ಹಾಗೇನೆ ಡೈರೆಕ್ಟ್ ಆಗಿ ಉತ್ತರನೂ ಸಹ ಬರಿಬೋದು ಮಕ್ಕಳೇ. ಹೀಗೆ ಬರೆದ್ರೆ ನಿಮಗೆ ಅರ್ಥ ಆಗುತ್ತೆ ಮಕ್ಕಳೇ. ಬೈ ಒಟ್ಟು ಸಂಖ್ಯೆ ಎಷ್ಟು ಮಕ್ಕಳೇ? ಒಟ್ಟು ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಸಂಖ್ಯೆಗಳಿಲ್ವಾ ಅಲ್ವಾ? ಹಾಗಾಗಿ ಐದು. ನೋಡಿ ಮಕ್ಕಳೇ, ಇವುಗಳನ್ನು ಕೂಡಿದಾಗ ಬರುವ ಉತ್ತರ ಎಷ್ಟು? ಹತ್ತು ಬೈ ಐದು. ಇದನ್ನು ಭಾಗಿಸಿ ಮಕ್ಕಳೇ, ಐದೊಂದ್ಲೆ ಐದು, ಐದೆರಡ್ಲೆ ಹತ್ತು. ಹಾಗಾದರೆ ಸರಾಸರಿ ಎಷ್ಟು ಬಂತು ಮಕ್ಕಳೇ? ಎರಡು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಒಬ್ಬ ಕ್ರಿಕೆಟ್ ಆಟಗಾರನು ಎಂಟು ಇನ್ನಿಂಗ್ಸ್ನಲ್ಲಿ ಗಳಿಸಿದ ರನ್ಗಳು ಮುಂದಿನಂತಿವೆ: ಐವತ್ತೆಂಟು, ಎಪ್ಪತ್ತಾರು, ನಲವತ್ತು, ಮೂವತ್ತೈದು, ನಲವತ್ತಾರು, ನಲವತ್ತೈದು, ಸೊನ್ನೆ, ನೂರು. ಸರಾಸರಿ ರನ್ ಕಂಡುಹಿಡಿಯಿರಿ ಅಂತ ಇದೆ ಮಕ್ಕಳೇ. ಸರಾಸರಿ ಕಂಡುಹಿಡಿಯಿರಿ ಅಂದರೆ ಒಟ್ಟು ಗಳಿಸಿದ ರನ್ಗಳು ಇವು ಮಕ್ಕಳೇ. ಐವತ್ತೆಂಟು, ಎಪ್ಪತ್ತಾರು, ನಲವತ್ತು, ಮೂವತ್ತೈದು, ನಲವತ್ತಾರು, ನಲವತ್ತೈದು, ಸೊನ್ನೆ, ನೂರು ಇವುಗಳನ್ನು ಕೂಡಬೇಕಾಗುತ್ತೆ. ನಂತರ ಆಡಿದ ಆಟಗಳ ಸಂಖ್ಯೆ ಎಷ್ಟು ಮಕ್ಕಳೇ? ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಂಟು ಇನ್ನಿಂಗ್ಸ್ ಅಂತ ಕೊಟ್ಟಿದ್ದಾರಲ್ವಾ? ಎಂಟು ಆಟಗಳನ್ನು ಆಡಿದ್ದಾರೆ. ಹಾಗಾದರೆ ನೋಡಿ ಮಕ್ಕಳೇ, ಇವುಗಳ ಮೊತ್ತವನ್ನು ಕಂಡುಹಿಡಿಬೇಕು. ಒಟ್ಟು ಗಳಿಸಿದ ರನ್ಗಳಿವೆ ಅಲ್ವಾ, ಇವುಗಳನ್ನು ಈ ರೀತಿ ಪ್ಲಸ್ ಹಾಕೊಂಡು ಬರ್ಕೊಳ್ಳಿ ಮಕ್ಕಳೇ. ಬೈ ಆಡಿದ ಆಟಗಳ ಸಂಖ್ಯೆ ಎಷ್ಟು? ಎಂಟು. ಇವುಗಳನ್ನು ಕೂಡಿದಾಗ ಬರುವ ಮೊತ್ತ ಎಷ್ಟು ಮಕ್ಕಳೇ? ನಾಲ್ಕು ನೂರು ಬೈ ಎಂಟು. ಎಂಟು ಅಂದ್ಲೆ ಎಂಟು, ಎಂಟೈದ್ಲೆ ನಲವತ್ತು ಮಕ್ಕಳೇ. ಇಲ್ಲೊಂದು ಸೊನ್ನೆ ಇದೆ, ಹಾಗಾಗಿ ಇಲ್ಲಿ ಮೇಲ್ಗಡೆ ಸೊನ್ನೆ ಬರುತ್ತೆ. ಎಷ್ಟಾಯಿತು ಮಕ್ಕಳೇ? ಐವತ್ತು. ಸರಾಸರಿ ಎಷ್ಟು ಮಕ್ಕಳೇ? ಸರಾಸರಿ ಐವತ್ತು ರನ್ಗಳು. ಅರ್ಥ ಆಯ್ತಲ್ವಾ ಮಕ್ಕಳೇ?
ನಂತರ ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮುಂದಿನ ಕೋಷ್ಟಕವು ಪ್ರತಿ ಆಟಗಾರನು ನಾಲ್ಕು ಆಟಗಳಲ್ಲಿ ಗಳಿಸಿದ ಅಂಕಗಳನ್ನು ತೋರಿಸುತ್ತದೆ. ನೋಡಿ ಮಕ್ಕಳೇ, ಇಲ್ಲಿ ಕೋಷ್ಟಕವನ್ನು ಗಮನಿಸಿ. ಆಟಗಾರ ಎ, ಬಿ, ಸಿ ಅಂತ ಇದ್ದಾರೆ. ಆಟ ಒಂದು, ಆಟ ಎರಡು, ಆಟ ಮೂರು, ಆಟ ನಾಲ್ಕಿದೆ ಮಕ್ಕಳೇ. ಎ ಆಟಗಾರ ಮೊದಲ ಆಟದಲ್ಲಿ ಹದಿನಾಲ್ಕು, ಎರಡನೇ ಆಟದಲ್ಲಿ ಹದಿನಾರು, ಮೂರನೇ ಆಟದಲ್ಲಿ ಹತ್ತು, ನಾಲ್ಕನೇ ಆಟದಲ್ಲಿ ಹತ್ತು ಅಂಕಗಳನ್ನು ಗಳಿಸ್ತಾನೆ. ಬಿ ಆಟಗಾರನು ಮೊದಲ ಆಟದಲ್ಲಿ ಸೊನ್ನೆ, ಎರಡನೇ ಆಟದಲ್ಲಿ ಎಂಟು, ಮೂರನೇ ಆಟದಲ್ಲಿ ಆರು, ನಾಲ್ಕನೇ ಆಟದಲ್ಲಿ ನಾಲ್ಕು ಅಂಕಗಳನ್ನು ಗಳಿಸ್ತಾನೆ ಮಕ್ಕಳೇ. ಸಿ ಆಟಗಾರ ಮೊದಲ ಆಟದಲ್ಲಿ ಎಂಟು, ಎರಡನೇ ಆಟದಲ್ಲಿ ಹನ್ನೊಂದು, ಮೂರನೇ ಆಟದಲ್ಲಿ ಆಟವಾಡೋಲ್ಲ ಮಕ್ಕಳೇ. ನಂತರ ನಾಲ್ಕನೇ ಆಟದಲ್ಲಿ ಹದಿಮೂರು ಅಂಕಗಳನ್ನು ಗಳಿಸ್ತಾನೆ. ಹಾಗಾದರೆ ಈ ಅಂಕಗಳಿಗೆ ತಕ್ಕಂತೆ ಮುಂದಿನ ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಮೊದಲ ಪ್ರಶ್ನೆಯನ್ನು ಗಮನಿಸಿ. ಪ್ರತಿ ಆಟದಲ್ಲಿ ಎಯ ಸರಾಸರಿ ಅಂಕವನ್ನು ನಿರ್ಧರಿಸಲು ಸರಾಸರಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಎ ಆಟಗಾರನ ಸರಾಸರಿ ಕಂಡುಹಿಡಿಯೋದು ಹೇಗೆ ಮಕ್ಕಳೇ? ಎ ಆಟಗಾರನ ಸರಾಸರಿ is equal to ಒಟ್ಟು ಆಟದ ಅಂಕಗಳ ಮೊತ್ತ. ಯಾರು? ಎ ಆಟಗಾರ ಆಡಿದಂತಹ ಆಟಗಳ ಅಂಕಗಳ ಮೊತ್ತ ಮಾತ್ರ ಬರಿಬೇಕು ಮಕ್ಕಳೇ. ನಂತರ ಬೈ ಆಟದ ಸಂಖ್ಯೆ. ಎಷ್ಟು ಆಟಗಳನ್ನು ಆಡ್ತಾನೆ ಇವನು? ಒಂದು, ಎರಡು, ಮೂರು, ನಾಲ್ಕು ಅಲ್ವಾ? ಹಾಗಾಗಿ ನೋಡಿ, ಹದಿನಾಲ್ಕು ಪ್ಲಸ್ ಹದಿನಾರು ಪ್ಲಸ್ ಹತ್ತು ಪ್ಲಸ್ ಹತ್ತು ಬೈ ಎಷ್ಟು ಆಟಗಳನ್ನು ಆಡ್ತಾನೆ? ನಾಲ್ಕು ಆಟಗಳನ್ನು ಆಡ್ತಾನೆ ಮಕ್ಕಳೇ. ನೋಡಿ ಮಕ್ಕಳೇ, ಇವುಗಳನ್ನು ಕೂಡಿ ಮಕ್ಕಳೇ, ಕೂಡಿದಾಗ ಬರುವ ಉತ್ತರ ಐವತ್ತು. ಐವತ್ತು ಬೈ ನಾಲ್ಕು. ಇದನ್ನು ಭಾಗಿಸಿ ಮಕ್ಕಳೇ, ನಾಲ್ಕೊಂದ್ಲೆ ನಾಲ್ಕು, ಇಲ್ಲಿ ಒಂದು ಉಳಿಯುತ್ತೆ ಮಕ್ಕಳೇ, ಹತ್ತಾಗುತ್ತೆ. ನಾಲ್ಕೆರಡಲೆ ಎಂಟು, ಹತ್ತರಲ್ಲಿ ಎಂಟು ಹೋದರೆ ಎರಡು ಉಳಿಯುತ್ತೆ ಮಕ್ಕಳೇ. ನಂತರ ಪಾಯಿಂಟ್ ಕಟ್ಕೊಳ್ಳಿ, ಇಲ್ಲಿ ಎರಡು ಉಳಿಯುತ್ತೆ ಅಲ್ವಾ ಮಕ್ಕಳೇ?
ನೋಡಿ ಮಕ್ಕಳೇ, ಪಾಯಿಂಟ್ ಕಟ್ಕೊಂಡು ಸೊನ್ನೆ ತಗೊಂಡ್ರೆ ಇಪ್ಪತ್ತಾಗುತ್ತೆ, ನಾಲ್ಕೈದಲೇ ಇಪ್ಪತ್ತು.
ನೋಡಿ, ನಾಲ್ಕೊಂದ್ಲೆ ನಾಲ್ಕು, ಐದರಲ್ಲಿ ನಾಲ್ಕು ಹೋದರೆ ಒಂದು, ಸೊನ್ನೆಯನ್ನು ಕೆಳಗಡೆ ಇಳಿಸ್ಕೊಳ್ಳಿ. ನಾಲ್ಕೆರಡಲೆ ಎಂಟು ಮಕ್ಕಳೇ, ಹತ್ತರಲ್ಲಿ ಎಂಟು ಹೋದರೆ ಎರಡು, ಪಾಯಿಂಟ್ ಕಟ್ಕೊಂಡ್ಬಿಟ್ಟು ಸೊನ್ನೆಯನ್ನು ತೆಗೆದುಕೊಳ್ಳಿ ಮಕ್ಕಳೇ. ನಾಲ್ಕೈದಲೆ ಇಪ್ಪತ್ತು, ಇಪ್ಪತ್ತರಲ್ಲಿ ಇಪ್ಪತ್ತನ್ನು ಕಳೆದ್ರೆ ಸೊನ್ನೆ. ಹಾಗಾದರೆ ಬರುವ ಉತ್ತರ ಏನು ಮಕ್ಕಳೇ? ಸರಾಸರಿ ಹನ್ನೆರಡು ಪಾಯಿಂಟ್ ಐದು. ನಂತರದ ಉಪಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಪ್ರತಿ ಆಟದ ಸಿಯ ಸರಾಸರಿ ಅಂಕವನ್ನು ಕಂಡುಹಿಡಿಯಲು ನೀವು ಒಟ್ಟು ಅಂಕಗಳನ್ನು ಮೂರರಿಂದ ಅಥವಾ ನಾಲ್ಕರಿಂದ ಭಾಗಿಸುತ್ತೀರಾ ಏಕೆ ಅಂತ ಕೇಳಿದಾರೆ ಮಕ್ಕಳೇ. ಸಿಯ ಸರಾಸರಿ ಅಂಕವನ್ನು ಕಂಡುಹಿಡಿಯಲು ನಾವು ಮೂರರಿಂದ ಭಾಗಿಸ್ಬೇಕಾಗುತ್ತೆ ಮಕ್ಕಳೇ. ಸಿಯ ಆಟಗಾರ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಮಾತ್ರ ಆಟ ಆಡಿದಾನೆ. ಇಲ್ಲಿ ಒಂದು ಬಾರಿ ಆಟ ಆಡಿಲ್ಲ, ಹಾಗಾಗಿ ನಾವು ಮೂರರಿಂದ ಭಾಗಿಸ್ಬೇಕಾಗುತ್ತೆ. ನೋಡಿ, ಸಿ ಆಟಗಾರನ ಸರಾಸರಿ ಒಟ್ಟು ಆಟದ ಅಂಕಗಳ ಮೊತ್ತ ಬೈ ಆಟದ ಸಂಖ್ಯೆ. ಆಟದ ಅಂಕಗಳ ಮೊತ್ತ ಅಂದ್ರೆ ಯಾವುದು ಮಕ್ಕಳೇ? ನೋಡಿ, ಸಿ ಆಟಗಾರನು ಗಳಿಸಿದಂತಹ ಅಂಕಗಳನ್ನು ನಾವು ಬರಿಬೇಕಾಗುತ್ತೆ. ಎಂಟು ಪ್ಲಸ್ ಹನ್ನೊಂದು ಪ್ಲಸ್ ಹದಿಮೂರನ್ನ ಬರಿಬೇಕಾಗುತ್ತೆ ಮಕ್ಕಳೇ.
ನೋಡಿ, ಎಂಟು ಪ್ಲಸ್ ಹನ್ನೊಂದು ಪ್ಲಸ್ ಹದಿಮೂರು ಬೈ ಮೂರು, ಏಕೆಂದರೆ ಮೂರು ಆಟಗಳನ್ನು ಅವನು ಆಡಿದ್ದ. ನೋಡಿ, ಇವುಗಳನ್ನು ಕೂಡಿ ಮಕ್ಕಳೇ, ಕೂಡಿದಾಗ ಮೂವತ್ತೆರಡು ಬರುತ್ತೆ. ಮೂವತ್ತೆರಡು ಬೈ ಮೂರು, ಮೂರು ಹತ್ತಲೆ ಮೂವತ್ತು, ಇಲ್ಲಿ ಎರಡು ಉಳಿಯುತ್ತೆ ಮಕ್ಕಳೇ. ಪಾಯಿಂಟ್ ಕಟ್ಟಿದ್ರೆ ಇಲ್ಲಿ ಸೊನ್ನೆ ಬರುತ್ತೆ, ಅಂದರೆ ಇಪ್ಪತ್ತಾಗುತ್ತೆ ಮಕ್ಕಳೇ. ಮೂರಾರ್ಲೆ ಹದಿನೆಂಟು. ಅರ್ಥ ಆಯ್ತಲ್ವಾ ಮಕ್ಕಳೇ? ಉತ್ತರ ಎಷ್ಟು ಬರುತ್ತೆ? ಹತ್ತು ಪಾಯಿಂಟ್ ಆರು. ಸರಾಸರಿ ಹತ್ತು ಪಾಯಿಂಟ್ ಆರು ಮಕ್ಕಳೇ. ಮೂರನೇ ಉಪಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಬಿಯು ಎಲ್ಲ ನಾಲ್ಕು ಆಟಗಳನ್ನು ಆಡಿದ್ದಾನೆ, ಸರಾಸರಿಯನ್ನು ನೀವು ಹೇಗೆ ಕಂಡುಹಿಡಿಯುವಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಸಿ ಆಟಗಾರ ಮೂರು ಆಟಗಳನ್ನು ಆಡಿದ್ದ, ಹಾಗಾಗಿ ಮೂರರಿಂದ ಭಾಗಿಸಿದ್ವಿ, ಹೌದಲ್ವಾ? ಬಿ ಆಟಗಾರ ನಾಲ್ಕು ಆಟಗಳನ್ನು ಆಟ ಆಡಿದಾನೆ, ಹಾಗಾಗಿ ನಾವು ನಾಲ್ಕರಿಂದ ಅವನು ಗಳಿಸಿದಂತಹ ಅಂಕಗಳನ್ನು ಭಾಗಿಸ್ಬೇಕಾಗುತ್ತೆ. ನೋಡಿ, ಬಿ ಆಟಗಾರನ ಸರಾಸರಿ ಒಟ್ಟು ಆಟದ ಅಂಕಗಳ ಮೊತ್ತ ಬೈ ಆಟದ ಸಂಖ್ಯೆ. ಒಟ್ಟು ಆಟದ ಅಂಕಗಳ ಮೊತ್ತ ಎಷ್ಟು ಮಕ್ಕಳೇ? ಸೊನ್ನೆ ಪ್ಲಸ್ ಎಂಟು ಪ್ಲಸ್ ಆರು ಪ್ಲಸ್ ನಾಲ್ಕು. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನೋಡಿ, ಬಿ ಆಟಗಾರ ಗಳಿಸಿದಂತಹ ಅಂಕಗಳು ಸೊನ್ನೆ ಪ್ಲಸ್ ಎಂಟು ಪ್ಲಸ್ ಆರು ಪ್ಲಸ್ ನಾಲ್ಕು. ನೋಡಿ, ಈ ರೀತಿ ಮಾಡಬೇಕು. ಬೈ ಆಟದ ಸಂಖ್ಯೆ, ಅವನು ನಾಲ್ಕು ಆಟಗಳನ್ನು ಆಡಿದ್ದ, ಹಾಗಾಗಿ ಬೈ ನಾಲ್ಕು. ಇವುಗಳನ್ನು ಕೂಡಿ ಮಕ್ಕಳೇ, ಕೂಡಿದಾಗ ನಮಗೆ ಹದಿನೆಂಟು ಉತ್ತರ ಬರುತ್ತೆ ಮಕ್ಕಳೇ. ಬೈ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು. ನೋಡಿ, ಎಂಟರಲ್ಲಿ ಆರು ಹೋದರೆ ಎರಡು ಮಕ್ಕಳೇ. ಪಾಯಿಂಟ್ ಕಟ್ಬಿಟ್ಟು ಸೊನ್ನೆ ತಗೋಬೇಕು ಮಕ್ಕಳೇ. ಇಪ್ಪತ್ತಾಯಿತು, ನಾಲ್ಕೈದಲೆ ಇಪ್ಪತ್ತು. ಸರಾಸರಿ ಎಷ್ಟು ಮಕ್ಕಳೇ? ನಾಲ್ಕು ಪಾಯಿಂಟ್ ಐದು. ನಂತರದ ಉಪಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಉತ್ತಮ ಪ್ರದರ್ಶನಕಾರ ಯಾರು ಅಂತ ಇದೆ ಮಕ್ಕಳೇ. ಇದಕ್ಕೆ ಉತ್ತರವನ್ನು ಗಮನಿಸಿ ಮಕ್ಕಳೇ. ನೋಡಿ ಮಕ್ಕಳೇ, ಈ ಕೋಷ್ಟಕವನ್ನು ಗಮನಿಸಿ. ನೋಡಿ, ಯಾರು ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ? ಎ ಆಟಗಾರ ಅಲ್ವಾ? ಹಾಗಾಗಿ ಉತ್ತಮ ಪ್ರದರ್ಶನಕಾರ ಎ ಆಟಗಾರ ಮಕ್ಕಳೇ. ನಂತರ ಆರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ವಿಜ್ಞಾನ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಒಂದು ಗುಂಪು ಪಡೆದ ಅಂಕಗಳು ನೂರಕ್ಕೆ ಎಂಬತ್ತೈದು, ಎಪ್ಪತ್ತಾರು, ತೊಂಬತ್ತು, ಎಂಬತ್ತೈದು, ಮೂವತ್ತೊಂಬತ್ತು, ನಲವತ್ತೆಂಟು, ಐವತ್ತಾರು, ತೊಂಬತ್ತೈದು, ಎಂಬತ್ತೊಂದು ಮತ್ತು ಎಪ್ಪತ್ತೈದು ಆಗಿವೆ. ಇವುಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಉಪಪ್ರಶ್ನೆಗಳನ್ನು ಗಮನಿಸ್ತಾ ಹೋಗಿ ಮಕ್ಕಳೇ. ವಿದ್ಯಾರ್ಥಿಗಳು ಗಳಿಸಿದ ಗರಿಷ್ಠ ಮತ್ತು ಕನಿಷ್ಠ ಅಂಕಗಳು. ನೋಡಿ ಮಕ್ಕಳೇ, ಗಳಿಸಿದ ಗರಿಷ್ಠ ಅಂಕಗಳು ಯಾವುದು ಮಕ್ಕಳೇ? ನೋಡಿ, ಗರಿಷ್ಠ ಅಂದರೆ ಹೆಚ್ಚಿಗೆ ಇರತಕ್ಕಂಥ ಅಂಕ ಯಾವುದು ಇದರಲ್ಲಿ? ತೊಂಬತ್ತೈದು. ಗಳಿಸಿದ ಗರಿಷ್ಠ ಅಂಕಗಳು ತೊಂಬತ್ತೈದು. ಗಳಿಸಿದ ಕನಿಷ್ಠ ಅಂಕಗಳು, ಕನಿಷ್ಠ ಅಂದರೆ ಕಡಿಮೆ, ಯಾವುದು? ಮೂವತ್ತೊಂಬತ್ತು. ಗಳಿಸಿದ ಗರಿಷ್ಠ ಅಂಕಗಳು ತೊಂಬತ್ತೈದು, ಗಳಿಸಿದ ಕನಿಷ್ಠ ಅಂಕಗಳು ಮೂವತ್ತೊಂಬತ್ತು. ನಂತರ ಎರಡನೇ ಉಪಪ್ರಶ್ನೆ, ಗಳಿಸಿದ ಅಂಕಗಳ ವ್ಯಾಪ್ತಿ. ವ್ಯಾಪ್ತಿ ಅಂದರೆ ಗರಿಷ್ಠ ಅಂಕಗಳಲ್ಲಿ ಕನಿಷ್ಠ ಅಂಕಗಳನ್ನು ಕಳೆದ್ರೆ ನಿಮಗೆ ಗಳಿಸಿದ ಅಂಕಗಳ ವ್ಯಾಪ್ತಿ ಸಿಗುತ್ತೆ. ನೋಡಿ, ತೊಂಬತ್ತೈದರಲ್ಲಿ ಮೂವತ್ತೊಂಬತ್ತನ್ನು ಕಳಿಬೇಕು ಮಕ್ಕಳೇ, ಆಗ ಐವತ್ತಾರು ಸಿಗುತ್ತೆ. ಐವತ್ತಾರು ಅಂಕಗಳು ಗಳಿಸಿದ ಅಂಕಗಳ ವ್ಯಾಪ್ತಿ.
ನಂತರ ಮೂರನೆಯ ಉಪಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಗುಂಪು ಗಳಿಸಿದ ಸರಾಸರಿ ಅಂಕ. ಸರಾಸರಿ ಕಂಡುಹಿಡಿಯೋದು ಹೇಗೆ ಅಂತ ಗೊತ್ತಾಗಿದೆ ಅಲ್ವಾ ನಿಮಗೆ? ಪಡೆದ ಅಂಕಗಳ ಒಟ್ಟು ಮೊತ್ತ ಬೈ ಗುಂಪಿನಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆ. ನೋಡಿ ಮಕ್ಕಳೇ, ನೀವು ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಪಡೆದ ಅಂಕಗಳ ಒಟ್ಟು ಮೊತ್ತ ಅಂದರೆ ಇಲ್ಲಿ ಅಂಕಗಳಿವೆ ಅಲ್ವಾ ಮಕ್ಕಳೇ, ಈ ಅಂಕಗಳನ್ನು ನೀವು ಕೂಡಬೇಕಾಗುತ್ತೆ. ಗುಂಪಿನಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಅಂತಂದರೆ ಇಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಮಕ್ಕಳೇ ಈ ಗುಂಪಿನಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ವಿದ್ಯಾರ್ಥಿಗಳಿದಾರಲ್ವಾ? ಅದನ್ನು ಈ ರೀತಿ ಬರ್ಕೊಳ್ಬೇಕು ಮಕ್ಕಳೇ. ನೋಡಿ, ಅವರು ಪಡೆದಂತಹ ಅಂಕಗಳನ್ನು ಈ ರೀತಿ ಬರೆದು ಕೂಡಿಸ್ಬೇಕಾಗುತ್ತೆ ಮಕ್ಕಳೇ. ಬೈ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಹತ್ತು. ನೋಡಿ ಮಕ್ಕಳೇ, ಈ ಅಂಕಗಳನ್ನು ಕೂಡಿದಾಗ ಬರುವಂತಹ ಮೊತ್ತ ಏಳುನೂರ ಮೂವತ್ತು ಬೈ ಹತ್ತು. ಭಾಗಿಸಿ ಮಕ್ಕಳೇ, ಈ ಸೊನ್ನೆ ಈ ಸೊನ್ನೆಗೆ ಹೋಗುತ್ತೆ, ಉಳಿಯೋದು ಎಪ್ಪತ್ತ್ಮೂರು. ಹಾಗಾದರೆ ಸರಾಸರಿ ಎಷ್ಟು ಮಕ್ಕಳೇ? ಎಪ್ಪತ್ತ್ಮೂರು ಅಂಕಗಳು. ನಂತರ ಪ್ರಶ್ನೆ ಏಳು ನೋಡಿ ಮಕ್ಕಳೇ. ಅನುಕ್ರಮವಾಗಿ ಆರು ವರ್ಷಗಳಲ್ಲಿ ಒಂದು ಶಾಲೆಯ ದಾಖಲಾತಿ ಮುಂದಿನಂತೆ ಇತ್ತು. ಒಂದು ಸಾವಿರದ ಐದುನೂರ ಐವತ್ತೈದು, ಒಂದು ಸಾವಿರದ ಆರುನೂರ ಎಪ್ಪತ್ತು, ಒಂದು ಸಾವಿರದ ಏಳುನೂರ ಐವತ್ತು, ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಐದುನೂರ ನಲವತ್ತು, ಎರಡು ಸಾವಿರದ ಎಂಟುನೂರ ಇಪ್ಪತ್ತು. ಆ ಅವಧಿಯಲ್ಲಿ ಶಾಲೆಯ ಸರಾಸರಿ ದಾಖಲಾತಿಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಪ್ರಶ್ನೆನ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ನೋಡಿ, ಸರಾಸರಿ ದಾಖಲಾತಿ, ಇಲ್ಲೂ ಸಹ ನೀವು ಸರಾಸರಿ ಕಂಡುಹಿಡಿಬೇಕು ಮಕ್ಕಳೇ. ಹಾಗಾಗಿ ಸರಾಸರಿ ದಾಖಲಾತಿ is equal to ದಾಖಲಾತಿಯ ಮೊತ್ತ. ದಾಖಲಾತಿಯ ಮೊತ್ತ ಅಂದರೆ ಇವಿದಾವಲ್ವ ಮಕ್ಕಳೇ, ಇವುಗಳನ್ನು ನೀವು ಕೂಡಬೇಕು. ನಂತರ ಬೈ ಒಟ್ಟು ವರ್ಷ. ಎಷ್ಟು ವರ್ಷ ನೋಡಿ ಮಕ್ಕಳೇ? ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ, ಹೌದಲ್ವಾ? ಆರು ವರ್ಷಗಳು ಅಂತ ಕೊಟ್ಟಿದ್ದಾರೆ ನೋಡಿ. ಇವುಗಳನ್ನು ಕೂಡಿದಾಗ ಬರುವಂತಹ ಮೊತ್ತ ಎಷ್ಟು ಮಕ್ಕಳೇ? ಹನ್ನೆರಡು ಸಾವಿರದ ಮುನ್ನೂರ ನಲವತ್ತೆಂಟು ಬೈ ಆರು. ಆರರಿಂದ ಭಾಗಿಸಿ ಮಕ್ಕಳೇ, ಉತ್ತರ ಎಷ್ಟು ಮಕ್ಕಳೇ? ಎರಡು ಸಾವಿರದ ಐವತ್ತೆಂಟು. ಸರಾಸರಿ ದಾಖಲಾತಿ ಎಷ್ಟು ಮಕ್ಕಳೇ? ಎರಡು ಸಾವಿರದ ಐವತ್ತೆಂಟು. ಒಂದು ನಗರದಲ್ಲಿ ವಾರದ ಏಳು ದಿನಗಳಲ್ಲಿ ಮಳೆಯ ಪ್ರಮಾಣವನ್ನು ಮುಂದಿನಂತೆ ದಾಖಲಿಸಿದೆ. ಅವುಗಳನ್ನು ಎಂ ಎಂಗಳಲ್ಲಿ ಗುರುತಿಸಲಾಗಿದೆ ಮಕ್ಕಳೇ. ಎಂ ಎಂ ಅಂದ್ರೆ ಮಿಲಿಮೀಟರ್ಗಳಲ್ಲಿ ದಾಖಲಿಸಿದ್ದಾರೆ. ನೋಡಿ, ಇಲ್ಲಿ ದಿನವನ್ನ ಕೊಟ್ಟಿದ್ದಾರೆ, ಇಲ್ಲಿ ಮಳೆಯ ಪ್ರಮಾಣವನ್ನ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಸೋಮವಾರ ಸೊನ್ನೆ ಪಾಯಿಂಟ್ ಸೊನ್ನೆ ಮಿಲಿಮೀಟರ್, ಮಂಗಳವಾರ ಹನ್ನೆರಡು ಪಾಯಿಂಟ್ ಎರಡು ಮಿಲಿಮೀಟರ್, ಬುಧವಾರ ಎರಡು ಪಾಯಿಂಟ್ ಒಂದು ಮಿಲಿಮೀಟರ್, ಗುರುವಾರ ಸೊನ್ನೆ ಪಾಯಿಂಟ್ ಸೊನ್ನೆ ಮಿಲಿಮೀಟರ್, ಶುಕ್ರವಾರ ಇಪ್ಪತ್ತು ಪಾಯಿಂಟ್ ಐದು ಮಿಲಿಮೀಟರ್, ಶನಿವಾರ ಐದು ಪಾಯಿಂಟ್ ಐದು ಮಿಲಿಮೀಟರ್, ರವಿವಾರ ಒಂದು ಪಾಯಿಂಟ್ ಸೊನ್ನೆ ಮಿಲಿಮೀಟರ್ ಮಕ್ಕಳೇ.
ಇಷ್ಟು ಮಳೆಯಾಗಿದೆ. ಹಾಗಾದರೆ ಪ್ರಶ್ನೆ ಏನು ನೋಡಿ ಮಕ್ಕಳೇ, ಮೇಲಿನ ದತ್ತಾಂಶದಲ್ಲಿ ಮಳೆಯ ಪ್ರಮಾಣದ ವ್ಯಾಪ್ತಿ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನಾ ಈಗ ಆಲ್ರೆಡಿ ಹೇಳಿದ್ದೀನಿ, ವ್ಯಾಪ್ತಿ ಕಂಡು ಹಿಡಿಬೇಕು ಅಂದರೆ ಗರಿಷ್ಠ ಸಂಖ್ಯೆಯಲ್ಲಿ ಕನಿಷ್ಠ ಸಂಖ್ಯೆಯನ್ನು ಕಳಿಬೇಕಾಗುತ್ತೆ. ಹಾಗಾದರೆ ಇಲ್ಲಿ ನೋಡಿ, ಮಳೆಯ ಪ್ರಮಾಣದ ವ್ಯಾಪ್ತಿ is equal to ಗರಿಷ್ಠ ಮೈನಸ್ ಕನಿಷ್ಠ. ಗರಿಷ್ಠ ಮಳೆಯ ಪ್ರಮಾಣ ಎಷ್ಟಿದೆ ಮಕ್ಕಳೇ? ಗರಿಷ್ಠ ಅಂದ್ರೆ ಹೆಚ್ಚಿನ, ಯಾವುದು ಮಕ್ಕಳೇ? ಇಪ್ಪತ್ತು ಪಾಯಿಂಟ್ ಐದಿದೆ ಮೈನಸ್ ಕನಿಷ್ಠ. ಕನಿಷ್ಠ ಎಷ್ಟಿದೆ ಮಕ್ಕಳೇ? ಸೊನ್ನೆ ಪಾಯಿಂಟ್ ಸೊನ್ನೆ. ಹಾಗಾದರೆ ಇಪ್ಪತ್ತು ಪಾಯಿಂಟ್ ಐದರಲ್ಲಿ ಸೊನ್ನೆ ಪಾಯಿಂಟ್ ಸೊನ್ನೆಯನ್ನು ಕಳೆದ್ರೆ ಇಪ್ಪತ್ತು ಪಾಯಿಂಟ್ ಐದೇ ಬರುತ್ತೆ ಅಲ್ವಾ? ಇಪ್ಪತ್ತು ಪಾಯಿಂಟ್ ಐದು ಮಿಲಿಮೀಟರ್. ಇದು ಮಳೆಯ ಪ್ರಮಾಣದ ವ್ಯಾಪ್ತಿ ಮಕ್ಕಳೇ. ನಂತರ ಎರಡನೇ ಉಪಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ವಾರದ ಮಳೆಯ ಸರಾಸರಿ ಪ್ರಮಾಣ ಕಂಡುಹಿಡಿಯಿರಿ. ಸರಾಸರಿ ಕಂಡುಹಿಡಿಬೇಕು ಮಕ್ಕಳೇ. ವಾರದ ಮಳೆಯ ಸರಾಸರಿ ಒಟ್ಟು ಮಳೆಯ ಪ್ರಮಾಣ ಬೈ ದಿನಗಳ ಸಂಖ್ಯೆ. ನೋಡಿ ಮಕ್ಕಳೇ, ಒಟ್ಟು ಮಳೆಯ ಪ್ರಮಾಣ ಇತ್ತಲ್ವಾ? ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಮತ್ತು ರವಿವಾರ ಆದಂತಹ ಮಳೆಯ ಪ್ರಮಾಣವನ್ನು ನೀವು ಇಲ್ಲಿ ಬರಿಬೇಕಾಗುತ್ತೆ. ನೋಡಿ, ಈ ರೀತಿ ಬರ್ಕೊಳ್ಳಿ ಮಕ್ಕಳೇ. ಬೈ ಎಷ್ಟು ದಿನದ ಮಳೆಯ ಪ್ರಮಾಣವನ್ನು ಕೊಟ್ಟಿದ್ದಾರೆ ಮಕ್ಕಳೇ? ಏಳು ದಿನದ ಮಳೆಯ ಪ್ರಮಾಣವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಏಳು. ಇವುಗಳನ್ನು ಕೂಡಿ ಮಕ್ಕಳೇ, ಕೂಡಿದಾಗ ಬರುವ ಮೊತ್ತ ನಲವತ್ತೊಂದು ಪಾಯಿಂಟ್ ಮೂರು ಬೈ ಏಳು. ಭಾಗಿಸಿ ಮಕ್ಕಳೇ, ಏಳೊಂದಲೇ ಏಳು, ಏಳು ಐದಲೇ ಮೂವತ್ತೈದು, ಇಲ್ಲಿ ಆರು ಉಳಿಯುತ್ತೆ ಮಕ್ಕಳೇ, ಅರವತ್ತ್ಮೂರಾಗುತ್ತೆ, ಏಳೊಂಬತ್ತಲೇ ಅರವತ್ತ್ಮೂರು. ಸರಾಸರಿ ಎಷ್ಟು ಮಕ್ಕಳೇ? ಐದು ಪಾಯಿಂಟ್ ಒಂಬತ್ತು ಮಿಲಿಮೀಟರ್. ನೋಡಿ ಮಕ್ಕಳೇ, ಉಪಪ್ರಶ್ನೆ ಮೂರು, ಎಷ್ಟು ದಿನಗಳಲ್ಲಿ ಮಳೆಯ ಪ್ರಮಾಣವು ಸರಾಸರಿ ಮಳೆಯ ಪ್ರಮಾಣಕ್ಕಿಂತ ಕಡಿಮೆ ಇತ್ತು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಸರಾಸರಿಯ ಮಳೆಯ ಪ್ರಮಾಣ ಐದು ಪಾಯಿಂಟ್ ಒಂಬತ್ತು ಉತ್ತರ ಬಂತಲ್ವಾ ಮಕ್ಕಳೇ ಸರಾಸರಿ. ಹಾಗಾದ್ರೆ ಐದು ಪಾಯಿಂಟ್ ಒಂಬತ್ತಕ್ಕಿಂತ ಕಡಿಮೆ ಇರ್ತಕ್ಕಂತಹ ದಿನಗಳು ಎಷ್ಟು ಮಕ್ಕಳೇ? ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಐದು ದಿನ. ಹಾಗಾಗಿ ಐದು ದಿನಗಳಲ್ಲಿ ಮಳೆಯ ಪ್ರಮಾಣವು ಸರಾಸರಿ ಮಳೆಯ ಪ್ರಮಾಣಕ್ಕಿಂತ ಕಡಿಮೆ ಇತ್ತು. ಸರಾಸರಿ ಅಂದರೆ ಐದು ಪಾಯಿಂಟ್ ಒಂಬತ್ತು ಮಿಲಿಮೀಟರ್ಗಿಂತ ಕಡಿಮೆ ಇದೆ ಮಕ್ಕಳೇ ಐದು ದಿನಗಳಲ್ಲಿ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಒಂಬತ್ತನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಹತ್ತು ಹುಡುಗಿಯರ ಎತ್ತರಗಳನ್ನು ಸೆಂಟಿಮೀಟರ್ನಲ್ಲಿ ಅಳತೆ ಮಾಡಿದಾಗ ದೊರೆತ ಫಲಿತಾಂಶಗಳು ಮುಂದಿನಂತಿವೆ. ನೂರ ಮೂವತ್ತೈದು, ನೂರ ಐವತ್ತು, ನೂರ ಮೂವತ್ತೊಂಬತ್ತು, ನೂರ ಇಪ್ಪತ್ತೆಂಟು, ನೂರ ಐವತ್ತೊಂದು, ನೂರ ಮೂವತ್ತೆರಡು, ನೂರ ನಲವತ್ತಾರು, ನೂರ ನಲವತ್ತೊಂಬತ್ತು, ನೂರ ನಲವತ್ತ್ಮೂರು, ನೂರ ನಲವತ್ತೊಂದು ಸೆಂಟಿಮೀಟರ್ಗಳಲ್ಲಿ ಎತ್ತರಗಳನ್ನು ಹೊಂದಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಪ್ರಶ್ನೆಯನ್ನು ಗಮನಿಸಿ. ಅತಿ ಎತ್ತರದ ಹುಡುಗಿಯ ಎತ್ತರ ಎಷ್ಟು ಅಂತ ಪ್ರಶ್ನೆ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಇದರಲ್ಲಿ ಅತಿ ಹೆಚ್ಚು ಎತ್ತರವನ್ನು ಹೊಂದಿದ ಸಂಖ್ಯೆ ಯಾವುದು ಮಕ್ಕಳೇ? ನೂರ ಐವತ್ತೊಂದು ಅಲ್ವಾ? ಅತಿ ಎತ್ತರದ ಹುಡುಗಿಯ ಎತ್ತರ ಎಷ್ಟು? ನೂರ ಐವತ್ತೊಂದು ಸೆಂಟಿಮೀಟರ್. ನಂತರ ಎರಡನೇ ಉಪಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ, ಅತಿ ಗಿಡ್ಡ ಹುಡುಗಿಯ ಎತ್ತರ ಎಷ್ಟು? ಅಂದರೆ ಕಡಿಮೆ ಸಂಖ್ಯೆ ಯಾವುದಿದೆ ಮಕ್ಕಳೇ ಇದರಲ್ಲಿ? ನೂರ ಇಪ್ಪತ್ತೆಂಟು. ಅತಿ ಗಿಡ್ಡ ಹುಡುಗಿಯ ಎತ್ತರ ನೂರ ಇಪ್ಪತ್ತೆಂಟು ಸೆಂಟಿಮೀಟರ್. ನಂತರ ಮೂರನೇ ಪ್ರಶ್ನೆ ನೋಡಿ ಮಕ್ಕಳೇ, ದತ್ತಾಂಶಗಳ ವ್ಯಾಪ್ತಿ ಎಷ್ಟು ಅಂತ ಕೇಳಿದ್ದಾರೆ. ವ್ಯಾಪ್ತಿ ಅಂದರೆ ಗರಿಷ್ಠ ಸಂಖ್ಯೆಯಲ್ಲಿ ಕನಿಷ್ಠ ಸಂಖ್ಯೆಯನ್ನು ಕಳಿಬೇಕಲ್ವಾ ಮಕ್ಕಳೇ? ಗರಿಷ್ಠ ಮೈನಸ್ ಕನಿಷ್ಠ. ಗರಿಷ್ಠ ನೂರ ಐವತ್ತೊಂದು ಸೆಂಟಿಮೀಟರು, ಕನಿಷ್ಠ ನೂರ ಇಪ್ಪತ್ತೆಂಟು ಸೆಂಟಿಮೀಟರ್ ಮಕ್ಕಳೇ. ಹಾಗಾದರೆ ನೂರ ಐವತ್ತೊಂದರಲ್ಲಿ ನೂರ ಇಪ್ಪತ್ತೆಂಟನ್ನ ಕಳೆಯಿರಿ ಮಕ್ಕಳೇ, ಉತ್ತರ ಎಷ್ಟು ಬರುತ್ತೆ? ಇಪ್ಪತ್ತ್ಮೂರು ಸೆಂಟಿಮೀಟರ್. ನಂತರ ನಾಲ್ಕನೆಯ ಉಪಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ, ಹುಡುಗಿಯರ ಸರಾಸರಿ ಎತ್ತರ ಎಷ್ಟು? ನೋಡಿ, ಹುಡುಗಿಯರ ಸರಾಸರಿ ಎತ್ತರ ಎತ್ತರಗಳ ಮೊತ್ತ ಬೈ ಒಟ್ಟು ಹುಡುಗಿಯರು. ನಾವು ಸುಲಭವಾಗಿ ಸರಾಸರಿ ಕಂಡುಹಿಡಿಬೋದಲ್ವಾ ಮಕ್ಕಳೇ? ಹಾಗಾದರೆ ನೋಡಿ, ಹುಡುಗಿಯರ ಸರಾಸರಿ ಎತ್ತರವನ್ನು ಕಂಡುಹಿಡಿಬೇಕಂದ್ರೆ ಆ ಎಲ್ಲ ಹುಡುಗಿಯರ ಎತ್ತರವನ್ನು ಕೂಡಬೇಕು ಮಕ್ಕಳೇ. ನೋಡಿ, ಇವುಗಳನ್ನು ಕೂಡಬೇಕು ಬೈ ಎಷ್ಟು ಹುಡುಗಿಯರಿದ್ರು ಮಕ್ಕಳೇ? ಹತ್ತು ಹುಡುಗಿಯರು, ಹಾಗಾಗಿ ಹತ್ತು. ಇವುಗಳನ್ನು ಕೂಡಿದಾಗ ಬರುವ ಉತ್ತರ ಒಂದು ಸಾವಿರದ ನಾಲ್ಕುನೂರ ಹದಿನಾಲ್ಕು ಬೈ ಹತ್ತು. ಇದನ್ನು ಭಾಗಿಸಿ ಮಕ್ಕಳೇ. ನೋಡಿ, ಹತ್ತೊಂದಲೇ ಹತ್ತು, ನಾಲ್ಕರಲ್ಲಿ ಕಳೆಯಲು ಯಾವುದೇ ಸಂಖ್ಯೆಗಳಿಲ್ಲ, ಹಾಗಾಗಿ ನಾಲ್ಕಕ್ಕೆ ನಾಲ್ಕು, ಒಂದನ್ನು ಕೆಳಗಡೆ ಇಳಿಸ್ಕೊಳ್ಳಿ ಮಕ್ಕಳೇ, ನಲವತ್ತೊಂದಾಗುತ್ತೆ. ಹತ್ನಾಲ್ಕಲೆ ನಲವತ್ತು, ಒಂದರಲ್ಲಿ ಕಳೆಯಲು ಯಾವುದೇ ಸಂಖ್ಯೆಗಳಿಲ್ಲ, ಹಾಗಾಗಿ ಒಂದಕ್ಕೆ ಒಂದು, ನಂತರ ನಾಲ್ಕನ್ನು ಕೆಳಗಡೆ ಇಳಿಸ್ಕೊಳ್ಳಿ ಮಕ್ಕಳೇ, ಹತ್ತೊಂದಲೇ ಹತ್ತು, ನಂತರ ನಾಲ್ಕರಲ್ಲಿ ಕಳೆಯಲು ಯಾವುದೇ ಸಂಖ್ಯೆಗಳಿಲ್ಲ, ಹಾಗಾಗಿ ನಾಲ್ಕಕ್ಕೆ ನಾಲ್ಕು, ನಂತರ ಪಾಯಿಂಟ್ ಕಟ್ಕೊಂಡ್ಬಿಟ್ಟು ಸೊನ್ನೆಯನ್ನು ಬರ್ಕೊಳ್ಳಿ ಮಕ್ಕಳೇ, ಹತ್ನಾಲ್ಕಲೆ ನಲವತ್ತು. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? ನೂರ ನಲವತ್ತೊಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್. ನಂತರ ನೋಡಿ ಮಕ್ಕಳೇ, ಸರಾಸರಿ ಎತ್ತರಕ್ಕಿಂತ ಎಷ್ಟು ಹುಡುಗಿಯರು ಹೆಚ್ಚಿನ ಎತ್ತರ ಹೊಂದಿದ್ದಾರೆ ಅಂತ ಪ್ರಶ್ನೆ ಇದೆ ಮಕ್ಕಳೇ. ಸರಾಸರಿ ಎಷ್ಟು ಬಂದಿದೆ ಮಕ್ಕಳೇ? ನೂರ ನಲವತ್ತೊಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಇದೆ ಅಲ್ವಾ? ನೂರ ನಲವತ್ತೊಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ಗಿಂತ ಹೆಚ್ಚಿಗೆ ಎತ್ತರವನ್ನು ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳು ಎಷ್ಟಿದ್ದಾರೆ ಅಂತ ನೀವು ಗುರುತಿಸ್ಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ನೂರ ನಲವತ್ತೊಂದಕ್ಕಿಂತ ಜಾಸ್ತಿ ಇದ್ದಾರಾ? ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗಾದರೆ ಎಷ್ಟು ಹುಡುಗಿಯರಿದ್ದಾರೆ ಮಕ್ಕಳೇ?
ಸರಾಸರಿಗಿಂತ ಹೆಚ್ಚು ಎತ್ತರ ಹೊಂದಿರುವವರ ಸಂಖ್ಯೆ ಐದು.
ಅರ್ಥ ಆಯ್ತಲ್ವಾ ಮಕ್ಕಳೇ? ಮಕ್ಕಳೇ, ಅಭ್ಯಾಸ ಮೂರು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.